ಮೊದಲನೇದಾಗಿ ಮಮದಾಪುರ ಗ್ರಾಮ ನೋಡ್ಕೊಂಡ್ ಬರೋಣ್ರಿ. ಇಲ್ಲಿಂದ್ರ ನಿಂತ್ ಹೆಂಗ ಕಾಣಿಸ್ತದ ಮಮದಾಪುರ ಗ್ರಾಮ ಅನ್ನೋದು.
ಕೋಟೆಯ ಕಟ್ಟಿ ರಾಜವಾಳಿದ ಮಹಮ್ಮದ ಶಾಹೀರ, ಮಹಮ್ಮದನಿಂದ ಹೆಸರು ಬಂದಿತು ಮಮದಾಪುರ ಊರ. ಕೋಟೆಯ ಮೇಲೆ ನೆಲೆಸಿರುವಂತ ಬ್ರಹ್ಮದೇವರ, ಆತನ ದಯವು ನಮ್ಮ ಮೇಲೆ ಇರುವುದಪ್ಪ ಪೂರ. ಏನ ಚಂದ ಏನೇನ ಚಂದ ಇರುವುದು ನಮ್ಮೂರ, ಮಹಾತ್ಮರು ಪಂಡಿತರು ಜನಿಸಿದಂತ ಊರ, ಮಹಾತ್ಮರು.
ಕಂಟಲೆತ್ತಿನ ಮ್ಯಾಲ ಬಂಟ ಬೀರಣ ದೇವ್ರ ಹೊಂಟ ನಗರಿ ಬಾರಿಸಿ ಮ್ಯಾರಿ ಸುತ್ತ ನಂದಿ ಕೋಲ ಏರ್ಸಿ ಹುಲಿಯಣ ಕಾಟಿ ಮ್ಯಾಲ ಹೂನೂರ ಸಿದ್ದಾಗ ಹೊಡಿತಾರ ಜೈಗೋಸಿ. ಏ ಹುಲಿಯಣ ಕಾಟಿ ಮ್ಯಾಲ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಬಹಳ ಒಂದು ದೊಡ್ಡ ಪುಣ್ಯಕ್ಷೇತ್ರ. ಯಾಕಂತಂದ್ರ ಸಾಕಷ್ಟು ಕಡೆ ನೀವು ಹೆಸರನ್ನ ಕೇಳಿದಿರಿ, ಬಟ್ ನೋಡಿಲ್ಲ. ಅದಕ್ಕಾಗಿ ನಿಮ್ಗೆ ಎಲ್ಲರಿಗೂ ತೋರಿಸುವಂತ ಒಂದು ದೇವಸ್ಥಾನ ಇವತ್ತು ನಾವು ಮಾಡಿದೀವಿ. ಎಲ್ಲಿ ಅಂತ ಕೇಳಿದ್ರ ಗೋಕಾಕ್ ತಾಲೂಕಿನ ಮಮದಾಪುರ ಅಷ್ಟೇ ರೀ. ನೀವೆಲ್ಲರೂ ಕೂಡ ನೋಡಿರ್ಬೋದು. ಇಲ್ಲಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗ್ಬೇಕಾರ ಮಮದಾಪುರ ಕ್ರಾಸ್ ಅಂತ ಹೇಳಿ ಸಿಗ್ತದಲ್ಲ, ಅಲ್ಲಿಂದ್ರ ಒಳಗ್ ಬಂದ್ರ ಒಂದ್ 3 ಕಿಲೋಮೀಟರ್ ಒಳಗ್ ಬಂದ್ರ ಬೀರದೇವರ ಅರಮನೆ ಅಂತ ಗುಡಿ ಸಿಗ್ತದ ನಿಮ್ಗೆ. ಅರಮನೆ ಅಂತ ಗುಡಿ ಅಂತಂದ್ರ ತಮ್ಮ ಸಂಸಾರದಲ್ಲಿ ಏನೋ ದುಃಖ ಮತ್ತು ಕಷ್ಟ ನಷ್ಟಗಳ ಇದ್ರುನು ಈ ಭಗವಂತನ ಪೌಳಿ ಒಳಗ ಒಂದ್ 2 ನಿಮಿಷ ಕೂತ ಭಗವಂತನ ನಾಮಸ್ಮರಣೆಯನ್ನ ಮಾಡಿ ಹೋದ್ರ ತಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಆಗ್ತಾವ ಅನ್ನುವಂತ ಒಂದು ವಿಷಯ ಅದ. ಮತ್ತ ಇಲ್ಲಿ ವಿಶೇಷತೆ ಏನ ಮತ್ತ ಈ ದೇವರ ಪವಾಡಗಳೇನ ಅನ್ನೋದನ್ನು ನಮಗಂತೂ ಇದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಯಾಕಂದ್ರ ನಾವ್ ಯಾವತ್ತೂ ಈ ಕಡೆ ಬಂದಿಲ್ಲ. ಬಟ್ ಇಲ್ಲಿ ಪವಾಡ ಏನದ ಏನದ ಅನ್ನುವಂಥದನ್ನ ಇಲ್ಲಿ ಹಿರಿಯರ ಜೊತೆ ಮತ್ತು ಇಲ್ಲಿ ನಮ್ಮ ಕಮಿಟಿ ಅವ್ರ ಜೊತೆ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತ ಮಮದಾಪುರ ಗ್ರಾಮದಲ್ಲಿ ಅಂದ್ರ ಮಮದಾಪುರ ಗ್ರಾಮದಲ್ಲಿ ಸಿದ್ಧ ಬೀರದೇವರು ಹೆಂಗ ಬಂದ, ಇಲ್ಲಿ ಯಾವ ರೀತಿ ಉದ್ಭವ ಅದ, ಮತ್ತ ಇಲ್ಲಿ ವಿಶೇಷತೆ ಏನಂತಂದ್ರ ಇಲ್ಲಿ ಬೀರದೇವ್ರ ಗುಡಿ ಒಳಗ ಕಲ್ಲಿನ ಟಗರ ಕಾಳ ಹಿಡ್ದವ ಅಂತೇಳಿ ಮಾತಾಡ್ತಾರೆ ಹಿರಿಯರ್. ನಾವ್ ಎಲ್ಲಾ ಕಡೆ ಕೂಡ ಅದನ್ನು ಒಂದು ಮಾತ್ರ ಕೇಳಿದೇವಿ ಬೇರೆ ಬೇರೆ ಕಡೆ ಎಲ್ಲ. ಬಟ್ ಇದು ನಿಜಾನೋ ಅಥವಾ ಇಲ್ಲೋ, ಇಲ್ಲಿ ಸಿದ್ಧ ಬೀರದೇವ್ರು ಯಾವ ರೀತಿ ಬಂದ, ಎಲ್ಲಿಂದ ಬಂದು ಏನ್ ನೆಲೆಸಿದ, ಯಾರ ಭಕ್ತಿಗಾಗಿ ಇಲ್ಲಿ ಬಂದ, ಮತ್ತ ಯಾರ ಭಕ್ತರ ಪವಾಡಕ್ಕಾಗಿ ಬಂದು ಅಥವಾ ಭಕ್ತರ ಉದ್ಧಾರಕ್ಕಾಗಿ ಬಂದು ಅನ್ನೋಂಥದನ್ನ ಇಲ್ಲಿ ಹಿರಿಯರ ಜೊತೆ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ನೋಡ್ತಾ ಇರಿ. ನಾವು ತಿರುಗಾಡ ವಿಡಿಯೋ ಮಾಡ್ಬೇಕಂತಂದ್ರ ಇದಕ್ಕೆಲ್ಲ ಸಹಾಯ ಸಹಕಾರ ಅನ್ನೋದು ಇದ್ದೇ ಇರ್ತದ. ಈ ಸಹಾಯ ಸಹಕಾರ ಯಾರ್ ಮಾಡ್ತಾ ಇರೋದು ಅಂತಂದ್ರ ಲಕ್ಷ್ಮಣ್ ಕಟ್ಟಿಕರ್ ಅಂತ ಹೇಳಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ಸರ್, ಈಗ ನಾವು ಅಂದ್ರ ಮಮದಾಪುರ್ ಬೀರ ದೇವರ ದೇವಸ್ಥಾನ ಇಲ್ಲಿ ಬಂದ ಒಂದು ಇದನ್ನಾಗಿದೆ, ಉದ್ಭವ ಮೂರ್ತಿಯಾಗಿ ಉದ್ಭವ ಆಗ್ಯದ್ರಿ.
ಹಾಂ ಸರ್.
ಬಟ್ ಇಲ್ಲಿ ಬೀರ ದೇವ್ರ ಯಾವ ಯಾವ ಕಡೆಯಿಂದ ಬಂದ್ ಇಲ್ಲಿ ಸ್ಥಾಪನೆ ಆಗಿರ್ಬೋದು, ನಿಮ್ಮದೊಂದು ಹಿರಿಯರ ವಾಡಿಕೆ ಪ್ರಕಾರ ಹೆಂಗ ಅದ ರೀ ವಿಷಯ?
ಇಲ್ಲಿ ಬೀರದೇವ್ರ ಸರ್.
ಹಾ ಹಾ
ಅಂದ್ರ ಗೋಡಾಗಿರಿಗೆ ಏನ ಬೀರದೇವ್ರ ತಪಸ್ಸರಿ ಕೂತಿದ್ರು ಸರ್, ಆ ಶಿಷ್ಯನ ಸಲುವಾಗಿ.
ಹಾ ಹಾ ರೀ.
ಆ ಶಿಷ್ಯನ ಸಲುವಾಗಿ ತಪ ಮುಗಿಸ್ಕಿಶಿಂದ ದಾಟಿ ಶಿಷ್ಯನ ಪಡ್ಕೊಳಕ್ ದೋಣಿ ಹೆಗ್ಗೇರಿಗೆ ಏನ್ ದಾಟಿ ಹೋಗ್ತಿದ್ರಲ್ಲ ಸರ್.
ಹಾ ಹಾ ಹಾ
ಹೋಗೋ ಟೈಮ್ದಾಗ ಬಂದ್ ಅಲ್ಲಿ ಕೂತ್ ಕಿಶಿಂದ ದಾಟಿ ಹೋದ್ ಜಾಗ ರೀ. ವಿಶ್ರಾಂತಿ ವಿಶ್ರಾಂತಿಯಾಗಿ ಕೂತ್ ಕಿಶಿಂದ ದಾಟಿ ಮುಂದ್ ಹೋಗಿದಾನ್ರಲ್ಲ,
ವಿಶ್ರಾಂತಿ ಮಾಡಿದ ಜಾಗ.
ಹಾ ರೀ.
ಹೋಗುವಾಗ ಕುಂತ ಏನ್ ಹೋಗಿದಾರಲ್ಲ ಅದ ಜಾಗದಾಗ ಕೆಲವೊಂದು ದಿವಸ ಆದ ನಂತರ ಆ ಹುತ್ತು ಬೆಳೆದ ಸರ್.
ಹಾ ರೀ. ಹಾ ರೀ. ಹಾ ರೀ.
ಅದ ಜಾಗದಾಗ ಆ ಹುತ್ತು ಬೆಳೆದ ಕೇಸಿಂದ ಅಲ್ಲಿ ಗುಡಿ ಸ್ಥಾಪನೆ ಆಗ್ಬೇಕಾದ್ರೆ ಆಗಿನ ಟೈಮ್ದಾಗ ಇಲ್ಲೇ ನಡು ಊರಾಗನ ದೇಸಾರ ಅಂತ ಕೇಸಿಂದ ಅದಾರ ಸರ್.
ಹಾ ರೀ. ಹಾ ಹಾ ರೀ.
ಈಗಿಲ್ಲ, ಈಗ ಬೇರೆ ಕಡೆ ಅದಾರ ಅವ್ರು. ಇವ್ರು ನಮ್ಮ ಊರವ್ರನ್ನ ದೇಸಾರ್ರಿ ಸದ್ಯ ಅಲ್ಲಿ ಸಂಕೇಶ್ವರ್ಕ್ ಅದಾರ ಸರ್.
ಹಾ ಹಾ ರೀ.
ಅವ್ರಿಗೆ ಅಲ್ಲಿ ಕುರ್ಬೇಟದವ್ರ ಅಂತ ಅಂತಾರ, ಕುರ್ಬೇಟರ್ ಅಂತೇಳಿ.
ಅವ್ರ ಅಡ್ರೆಸ್ ಕುರ್ಬೆಟ್ಟ.
ಇಲ್ಲಿಂದ ಹೋದ್ ಸಲಾಗಿನ ಈ ಊರ್ ಬಿಟ್ಟು ಏನು ಹೋಗ್ಯಾರಲ್ಲ, ಅದ್ರ ಸಲುವಾಗಿ ಸದ್ಯ ಅವ್ರು ಕುರ್ಬೇಟರ ಅಂತಾರ ಸರ್ ಅಲ್ಲಿ.
ಹಾ ರೀ.
ಆ ದೇಸಾರ್ ಮನೆತನ ಮತ್ತ ಐತ್ ಸರ್.
ಕುರ್ಬೆಟ್ಟರ್ ಅಂತಾರ. ಅಂದ್ರೆ ಇಲ್ಲಿ ದೇಸಾಯಿ ಮನೆತನದವ್ರಿಗೆ ರೀ. ಹಾ ಹಾ.
ಆ ದೇಸಾರ್ ಮನೆತನದವ್ರದ ಅದ್ ಜಾಗ ಸರ್ ಮೂಲತಃ.
ಹಾ ರೀ. ಹಾ ರೀ.
ಈಗ ಬೀರದೇವ್ರ ಏನ್ ಸರ್ ಗದ್ದೆ ಐತೆ, ಗದ್ದಿಗೆ ದೇಸಾರ್ ಮನೆತನದವ್ರ ಜಾಗ ಸರ್ ಅದು.
ಹಾ ರೀ. ಹಾ ಹಾ ರೀ. ಅಂದ್ರ ಅದ ದೇಸಾಯಿ ಮನೆತನದವ್ರು ಕೊಟ್ಟ ಜಾಗ ಐತ್ರಿ ಅದು ಬೀರದೇವ್ರದ್ರಿ.
ಜಾಗ ಸರ್ ಅದು. ಆ ಜಾಗದಾಗ ರೀ ದೇಸಾರು ಆ ಟೈಮ್ದಾಗ ಬೀಳತ್ ಸರ್ ಅದು ಕುಲ್ಲ ಜಾಗ.
ಹಾ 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 ರೀ.
ಅಲ್ಲಿ ದೇಸಾರ್ದು ದನಗಳು ಮೇಯಾಕ ಹೋಗ್ತಿದ್ವು ಸರ್.
ಹಾ ರೀ.
ಆಕಳುಗಳು ಆಕಳುಗಳು ಮೇಯಾಕ ಹೋಗೋ ಟೈಮ್ದಾಗ ಎಲ್ಲ ಆಕಳು ಸಂಜೆಕ್ ಮೇದ ಮನಿಗೆ ಬರ್ತದೆ ಸರ್.
ಹಾ ರೀ. ಹಾ ರೀ.
ಒಂದ್ ಆಕಳ ಅದೇನ್ ಹುತ್ತು ಬೆಳೆದ ಜಾಗ ಐತಲ್ಲ, ಬೀರದೇವ್ರ ಕೂತ್ ಎದ್ದು ಹೋದಾಗ ಆ ಹುತ್ತು ಬೆಳೆದ ಜಾಗಕನ ಅದ ಹಾಲು ಹಿಂಡ್ಕೇಸಿಂದ ಮನಿಗೆ ಬರ್ತದೆ ಸರ್ ಅದು ಆಕಳ.
ಹಾ ರೀ. ಹೋ ಹೋ.
ಅಂದ್ರೆ ಖಾಲಿ ಆಗಿ ಕರುಗಿ ಮನಿಗೆ ಬಂದ್ ಉಣ್ಸಾಕ್ ಬರ್ಲಾರ್ದಂಗ ಅಲ್ಲೇ ಹಾಲೆಲ್ಲ ಇದನ್ ಮಾಡಿ ಬರ್ತದೆ ಸರ್ ಅದು.
ಹಾ ಹಾ ಹಾ.
ಅದನ್ನ ಕೆಲವೊಂದ್ ದಿವ್ಸ ನೋಡಿ ಕೇಸಿಂದ ಇದು ಹಿಂಗ್ ಯಾಕೆ ಆಗಾಕತ್ತೈತಿ ಅಂತ ಕೇಸಿಂದ ದೇಸಾರ ಕಾವಲ ಆಳ್ ಮನುಷ್ಯಾಗ್ರಿ ಹೆಚ್ಚು ದನ ಕಾಯಕ ಒಬ್ಬ ಆಳ್ ಮನುಷ್ಯ ಇತ್ತು ಸರ್.
ಹ್ಮ್ ಹಾ. ಹಾ ರೀ.
ಆ ಆಳ್ ಮನುಷ್ಯನ ಕಡೆಯಿಂದ ಕಾವಲ ಮಾಡಕ್ ಹಚ್ಚಿದ್ರಿ.
ಹಾ ರೀ.
ಹಿಂಗ್ ಯಾಕೆ ಆಗತೈತಿ, ಇದನ್ನ ಯಾರು ಹಿಂಡ್ಕೋತಾರ ನೋಡಂತೇಳಿ.
ಹಾ ರೀ.
ಅಲ್ಲಿ ನೋಡಾಕತ್ತಾನ ಅದು ಹುತ್ತಿನ ಮ್ಯಾಗ ಏನ್ ನಿಂತದ ಇದನ್ ಮಾಡ್ತಿತ್ರಲ್ಲ,
ಬೇರೆ ದೇವ್ರ ಪಟ್ಟದ ಕುದುರೆ ಇದು.
ಹಾ ಹಾ ರೀ. ಅಂದ್ರೆ ಇದು ಖಾಯಂದ ಕೊತ್ವಾಲ ಐತೇನ್ರಿ ಇದು ಕುದುರೆ ಏನ್ ನಡವು ಮಾಡ್ಯಾರ?
ನಡು ಮಾಡ್ಯಾರ. ಇದು ಒಂದ್ 8 ವರ್ಷ ಐತ್ರಿ ಕುದುರೆ ತಗೊಂಡ್ಬಂದು.
ಹಾ ಹಾ ಹಾ. ಹಾ ರೀ.
ಇದು ಎಲ್ಲಿ ಬೇರೆ ದೇವ್ರ ಪಲ್ಲಕ್ಕಿ ಹೋಗ್ತದೆ, ಭಕ್ತರ ಬಟ್ ಕೊಟ್ಟಿರ್ತಾರಲ್ಲ, ಭಕ್ತರ ಮನೆಗೆ ಪಲ್ಲಕ್ಕಿ ಮೇಲೆ ಹೋಗ್ತದ ಕುದುರೆ.
ಹಾ ಹಾ ರೀ. ಹಾ ರೀ. ಪಾಲ್ಕಿ ಅಲ್ಲಿ ಹೋಗ್ತೀವಿ, ಅಲ್ಲಿ ಕುದುರೆ ಹೋಗುತ್ತದ.
ಹಾ, ಕುದುರೆ ಹೋಗುತ್ತೆ.
ಹೋ. ಇದು ಮೊದಲಿಂದ ನಡ್ಕೊತ ಬಂದದ.
ಹಾ, ನಡ್ಕೋತ ಇದೇನ್ ಬಂದಾಗ ಕುದುರೆ ಯಾವಾಗ ಬಂದೈತಲ್ಲ ಆಗಿಂದ ಒಟ್ ಪಲ್ಲಕ್ಕಿ ಮೇಲೆ ಹೋಗುತ್ತೆ ಕುದುರೆ.
ಹಾ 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 ರೀ.
ಅದನ್ನ ನೋಡಿ ಕಿಶಿಂದ ದೇಸಾರ ಆಳ್ ಮನುಷ್ಯ ದೇಸಾರ್ಗೆ ಹೇಳಿದ್ ಸರ್.
ಹಾ ರೀ.
ಆ ಟೈಮ್ದಾಗ ದೇಸಾರ ಇದ್ದಾಗ ಬಂದ್ ಕಿಶಿಂದ ಇಲ್ಲಿ ಏನೈತಿ ನೋಡ್ಬೇಕು ಅನ್ನುವಂತ ವಿಚಾರಕ್ಕಾಗಿ ಆ ಹುತ್ತನ ಹಡ್ಜಾಕ್ ಚಾಲೂ.
ಇದೇನ್ರಿ ಏನ ದೇವ್ರ?
ಇದು ಬೀರ ದೇವರ ತೀರ್ಥ ನೀರಂತ್ರಿ.
ಹಾ ಹಾ ರೀ.
ಇದು ಗುಡಿ ಹುಟ್ಟಿದಾಗಿಂದ ಬಂದದ್ರಿ.
ಹಾ ಹಾ ರೀ.
ಪ್ರತಿ ರವಿವಾರ ರೀ.
ಇಲ್ಲಿ ಹೆಂಗ ದೇವಸ್ಥಾನ ಸ್ಥಾಪನೆ ಆಗ್ಯದ ಅಂದಿಂದ್ರ ಇದು ಅದ ರೀ.
ಹಾ, ಅದ ರೀ.
ಹಾ ರೀ. ಏನಂದ್ರ ಭಕ್ತರಿಗೆ ಹಿಂಗ ಇದನ್ ಮಾಡೋದ.
ಹಾ, ನಮ್ ಹಿರಿಯರ್ ಹೇಳ್ಕೊತ ಬಂದಾರ್ರಿ. ಒಟ್ಟ ಇಲ್ಲಿ ಕೆಲವೊಂದ ಇದು ತೀರ್ಥ ನೀರು ಕುಡಿದ್ರ ಕೆಲವೊಂದು ರೋಗ ರುಜಿನಗಳು ಇಲ್ಲಿ ಬೇಡ್ಕೊಂಡವ್ರಿಗೆ ಎಷ್ಟೋ ರೋಗ ರುಜಿನ ಕಡಿಮೆ ಆಗ್ಯಾವ ಈ ತೀರ್ಥ ನೀರಿನಿಂದ.
ಹಾ ರೀ. ಹಾ ರೀ. ಅಂದ್ರೆ ಎಷ್ಟೋ ಎಂತ ರೋಗ ರುಜಿನ ಏನೇ ಇದ್ರು ಕೂಡ ಮನುಷ್ಯನಿಗೆ ಆರೋಗ್ಯ ಏನಾದ್ರು ಕೂಡ ಅದ ಕಡಿಮೆ ಆಕ್ಕದ್ರಿ.
ಹಾ, ರೋಗ ರುಜಿನ. ಹಾ, 5 ವಾರ ತೀರ್ಥ ನೀರು ಕುಡಿದು ಹೋದ್ರ ಅವ್ರ ರೋಗ ರುಜಿನ ಹೋಗಿದಾವ್ರಿ.
ಹಾ ಹಾ ರೀ. ಖಾಯಮಿ ಮುತ್ಯಾರಿಗೆ ನೇಮಿಸ್ಬಿಟ್ರೇನ್ರಿ?
ಹಾ, ಇವು ಕಾಯಮಿ ವಿಚಾರ ಮಾಡ್ತಾರೆ ಹೆಗಡೆಗಳು ಅಂತ ಇವ್ರ ಮನೆತನಕ ಐತ್ರಿ, ಇವರ ಮಾಡ್ತಾರೆ.
ಹಾ ಹಾ ರೀ. ಅವ್ರ ಮನ್ತನದ ಹಿಂಗಾದ್ರ ನೇಮಿಸ್ ಕೊಡದ ಮನ್ತನಗ್ರಿ.
ಅವ್ರ ಮನೆ, ಹಾ, ಅವ್ರ ಮನೆತನ ನೇಮಿಸಿ ಕೊಟ್ಟದ ಇದೆ ಬಡ್ಡಿಂದ ರೀ.
ಹಾ ಹಾ. ಮತ್ತ ಇದು ಪದ್ಮಗೊಂಡ ಮತ್ತ ಇದ್ರ ಗುಡಿ ಕಟ್ಟಿರಲ್ರಿ, ಇಲ್ಲೇನು ಪದ್ಮಗೊಂಡ ಇದ್ರ ಸ್ಥಾಪನೆ ಮಾಡ್ಯಾರೇನ್ರಿ?
ಹಾ ಹಾ, ಈಗ ಸ್ಥಾಪನೆ ಆಗ್ಯದ ರೀ ಅದು.
ಹಾ ಹಾ ರೀ.
ಇದು ಪದ್ಮಗೊಂಡನ ಹೆಂಡತಿ ಸಿದ್ದಮ್ಮನ ತವರೂರು ಅಂತ ಇದಕ್ಕೆ ಹೇಳ್ತಾರ್ರಿ. ನಮ್ ಹಿರಿಯರು ಹೇಳ್ಕೊತ ಬಂದಂತ ಪದ್ಧತಿ ಐತ್ರಿ ಇದು.
ಹಾ ಹಾ ರೀ.
ಇದು ಆ ಪ್ರಕಾರ ಇಲ್ಲಿ ಅವ್ರದ್ದು ಇರ್ಲಪ್ಪ ಅಂತೇಳಿ ಇದೊಂದು ದೇವಸ್ಥಾನ ಮಾಡಿದಾರೆ.
ಹಾ ಹಾ ರೀ. ಅಂದ್ರೆ ಇಲ್ಲಿ ಮೊದಲೇ ಇಲ್ಲಿ ಪದ್ಮಗೊಂಡಗ ಇದಕ್ಕ ಏನ್ ಸಂಬಂಧ ಅದ ರೀ ಇಲ್ಲಿ ದೇವಸ್ಥಾನ?
ಸಂಬಂಧ ಐತ್ರಿ, ಸಂಬಂಧ ಇದ್ದಲ್ಲಿ ಮಾಡಿದಾರೆ.
ಹಾ ಹಾ ರೀ.
ಸರ್.
ಹಾ ಹಾ, ಅಂದ್ರ ಹುತ್ತನ ಹಡ್ಡಿ ನೋಡ್ಬೇಕಂತ.
ಹಡ್ಡ ಇದ್ರಾಗ ಏನೈತಿ ನೋಡ್ಬೇಕಂತ ಕಿಶಿಂದ ಆ ಹಡ್ಡುವಾಗ ಏನದ ಒಂದು ಉದ್ಭವದ ಕಲ್ಲ ಇದು ಸರ್ಕಾರ ಸಿಕ್ಕೈತಿ. ಆ ಕಲ್ಲನ್ನು ಹೊಡವಡ್ದು ಹೊಡವಡ್ದು ತೆಗಿತಿದ್ರು ಸರ್. ದಿನ ಒಂದ್ ಮೊಳ ಹೊಡ್ ತೆಗೆದು ಆ ದಿನ ಒಂದ್ ಮೊಳ ಸಿಗ್ತಿತ್ತು ಸರ್.
ಹಾ, ಅಂದ್ರ ದೊಡ್ಡದಾಕತ್ರಿ.
ಒಂದ್ ಮೊಳ ಈಗ ಹಗಲಿ ಹೊಡೆದಂದ್ರ ರಾತ್ರಿ ಬೆಳಿಗ್ಗೆ ನೋಡಿ ಮತ್ತೊಂದ್ ಮೊಳ ಸಿಗ್ತಾ ಬರ್ತೈತಿ, ಅಷ್ಟ್ ಇರ್ತೈತಿ.
ಮತ್ತ ಅಷ್ಟ್ ಇದ್ದೇ ಇರ್ತೈತ್ರಿ. ಹಾ
ಅದ್ ಹಿಂಗ ಆಗಾನ ಹಿಂಗ ಯಾಕೆ ಆಗತೈತಿ, ಇದ ಏನ ಪವಾಡ, ಈ ಜಾಗದ ಮಹಿಮಾ ಏನೈತಿ ಅಂತ ನಂದು ವಿಚಾರ ಮಾಡಾಕ ಅಲ್ಲಿ ನಾವ್ ಆಗಿನ ಟೈಮ್ದಾಗ ನಮ್ಮ ಊರಾಗ ಬ್ರಾಹ್ಮಣರು ಇದ್ರು ಸರ್.
ಹಾ ರೀ. ಹಾ ಹಾ
ಆ ದೇಸಾರ ಏನ ಇದು ಮಾಡ್ತಿದ್ರು ಅವಾಗ ಬ್ರಾಹ್ಮಣರು ಇದ್ರು.
ಹಾ ಹಾ, ಬ್ರಾಹ್ಮಣ ಮನಿತನ.
ಶುಕ್ರಾಚಾರ್ಯ ಅಂತಕ್ಕಂಥ ಒಬ್ಬ
ಇಲ್ಲೇನು ಶಿವ ಪಾರ್ವತಿನ್ರಿ ಇಷ್ಟ ಅಂತರ ಮ್ಯಾಲೆ ಕುಂದ್ರಿಸಿದಿರಲ್ಲ, ಅಂದ್ರ ಕೈಲಾಸಕ್ಕೆ ಹತ್ರ ಆಗುವಷ್ಟು ದೂರ ಅದ್ರಿ.
ಆ ಲೆಕ್ಕದಲ್ಲಿ ಮಾಡಿದ್ದಾರೆ.
ಹೌದಲ್ರಿ? ಅಂದ್ರೆ ಇಷ್ಟ ಅಂತರ ಮೇಲೆ ಮಾಡಿದ್ರಲ್ಲ, ಇದು ಶಿವ ಪಾರ್ವತಿ ಸಂಬಂಧ ಇಷ್ಟ ಅಂತರ ಮಾಡಿದ್ರೇನ್ರಿ ಇದು?
ಸರ್,
ಹಾ
ಜಗತ್ತನ್ನ ಸೃಷ್ಟಿ ಮಾಡಿದವ್ರು ಶಿವಪಾರ್ವತಿಯಿಂದ ಜಗತ್ತು ಸೃಷ್ಟಿ ಆದತ್ಲ.
ಹಾ, ಹೌದ್ ಹೌದ್ ಹೌದ್. ಹಾ ಹಾ ರೀ.
ಆ ಉದ್ದೇಶ ಇಟ್ಕೊಂಡ್ ಕಿಶಿಂದ ಯಾವ ಮೂರ್ತಿನೂ ಕೆಳಗಡೆ ಅದಾವ ಎಲ್ಲಾ ದೇವ್ರ ಮೂರ್ತಿಗಳು.
ಹಾ ರೀ.
ಜಗತ್ತನ್ನ ನೋಡೋರು ಅವ್ರು, ಸೃಷ್ಟಿ ಮಾಡಿದವ್ರು ಅವ್ರ ಅಣ್ಣನ.
ಹಾ ಹಾ ರೀ.
ಅದ ಎಲ್ಲಾ ಜಗತ್ತು ನೋಡ್ಲಿ ಅನ್ನುವಂತ ವಿಚಾರ ಇಟ್ಕೊಂಡ್
ಹಾ ಹಾ ರೀ. ಅಂದ್ರೆ ಇದು ನಮ್ ಊರೆಲ್ಲ ನೀನೇ ಕಾವಲ ಮಾಡಪ್ಪ ಅಂದಂಗ ಲೆಕ್ಕಕ್ಕೆ ಮಾಡ್ಬಿಟ್ರಿ. ಜಗತ್ತನ್ನ ಕಾಪಾಡುವ ಅಂದ್ರ ಪಾರ್ವತಿ ಪರಮೇಶ್ವರನ ಮೂರ್ತಿ ಸುಮಾರು ಒಂದ್ 5 ಮಜಲಿ ಮ್ಯಾಲ ಸ್ಥಾಪನೆ ಮಾಡ್ಯಾರ ಮಮದಾಪುರ್ ಗ್ರಾಮದೊಳಗ. ಮತ್ತೆ ಈ ಮೂರ್ತಿ ಯಾಕೆ ಇಲ್ಲಿ ಸ್ಥಾಪನೆ ಮಾಡ್ಯಾರ ಅಂತಂದ್ರ ಇಡೀ ಮಮದಾಪುರ್ ಊರೆಲ್ಲ ಕಾವಲ ಮಾಡಪ್ಪ ಭಗವಂತ ಅಂತೇಳಿ ಒಂದ್ ಬೇಡ್ಕೊಳ್ಳೋ ಲೆಕ್ಕಕ್ಕೆ ಇದನ್ನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲರಿಗೂ ತೋರಿಸುವಂತ ಒಂದ್ ವ್ಯವಸ್ಥೆ ಮಾಡಿದ್ರು. ವಿಶೇಷ ಏನಂತಂದ್ರ ಬೀರದೇವರ ಯುದ್ಧದ ಎಡಗಡೆ ಬಾಜುಕ ಗುಡ್ಡದ ಮ್ಯಾಲ ಭರಮದೇವರ ದೇವಸ್ಥಾನ ಕೂಡ ಐತಿ. ಆ ದೇವಸ್ಥಾನ ಕೂಡ ನಾವು ನೋಡ್ಕೊಂಡ್ ಬರೋಣ್ರಿ. ಫಸ್ಟ್ ಇಲ್ಲಿ ಬೀರದೇವ್ರದ ಎಲ್ಲ ಒಂದ್ ವಿಸ್ತಾರ ಏನದ ತಿಳ್ಕೊಂಡ ಭರಮದೇವ್ರ ದೇವಸ್ಥಾನ ಕೂಡ ಹೋಗುನು. ಕೆಳಗಡೆ ಹೋಗುಣ್ರಿ.
ಬ್ರಾಹ್ಮಣ ಆ ಊರಿಂದ ಕೆಲವೊಂದ್ ಜನರು ಏನೋ ತಾಪತ್ರಯಗಳು ಬಂದ್ರ ತ್ರಾಸ ಏನಾದ್ರು ಈಗ ಹೊತ್ತಿಗೆ ಕೇಳುದು ಅಂತಾರಲ್ಲ, ಹಂಗ ಕೇಳಾಕಂತ ಹೋಗೋ ಟೈಮ್ದಾಗ ಶುಕ್ರಾಚಾರ್ಯ ಅಂತಕ್ಕಂಥ ಒಬ್ಬರು
ಹಾ ಹಾ, ಅದರಿ ಕೇಳಾಕ್ ಹೋಗ್ತಿದ್ರ ಮೊದಲು. ಪತ್ರಿಲೆಲ್ಲ ಪೂಜೆ ಹಾಕದ್ರಿ?
ಹಾ, ಪತ್ರಿಕಾ ಪೂಜೆ ಆಗುತ್ತೆ.
ಹಾ ಹಾ ರೀ. ಇಲ್ಲಿ ಅಂದ್ರ ಬೀರದೇವ್ರಿಗೆ ಪತ್ರಿ ಪೂಜಾನ ಐತಿ.
ಹಾ, ಪತ್ರಿ ಪೂಜೆ ಅಂತ ಇದೆ. ಪತ್ರಿಕೆ ಕೌಲ್ ಸೋಮವಾರಕ್ಕೊಮ್ಮೆ ಬೆಳಗ್ಗೆ ಸಾಯಂಕಾಲ.
ಓಹೋ, ಕೌಲ್ ಹೆಂಗ ಆಗ್ತದ್ರಿ ಇಲ್ಲಿ ಪತ್ರಿ? ಅದ್ರಲ್ಲ ಪತ್ರಿ ಮೇಲೆ ಆಗ್ತದ ಕೌಲ್?
ಕೌಲ್ ಅಡಿಕೆ ಮೇಲ್ರಿ, ಅಡಿಕೆ ಮೇಲೆ ಕೌಲ್ ಅಂತ.
ಅಡ್ಕಿ ಮೇಲೆ ಕೌಲ್. ಹಾ ಓಕೆ.
ಮನಿಗೆ ಹೋದ್ರ ಅವ ಏನ್ ಹೇಳಿದ, ಇಲ್ಲ ಇಲ್ಲ ಆ ಜಾಗದಾಗ ಒಬ್ಬ ಪವಾಡ ಪುರುಷ ಸಿದ್ಧಿ ಪುರುಷ ಕೂತು ಆ ಜಾಗ ಐತಿ ಅಂಬಲ್ಲ, ಅದಕ್ಕೆ ಅದು ನಿಮ್ಗೆ ದಕ್ಕೋ ಜಾಗ ಅಲ್ಲ, ಅದು ಏನೈತೆ ಅನ್ನೋದನ್ನ ಇದನ್ ಮಾಡಕ್ ನೀವು ಕ್ಲಿಯರ್ ಹೇಳ್ರಿ ಅಂತಂದ ಟೈಮ್ದಾಗ ಅವಾಗ ಅದನ್ನ ಏನ್ ಅಲ್ಲಿ ಆಕಳಲ್ಲಿ ಹುತ್ತಿ ಇದ್ ಮಾಡ್ತೈತ್ಲ, ಅವಾಗ ಬೀರ್ ದೇವ್ರದ್ದು ಇದು ಅನ್ನೋದೊಂದು ಕನ್ಫರ್ಮ್ ಯಾರೋ ಬಾಯಲ್ಲಿ ಕೇಳಾಗ್ಲಿ ಅವ್ರ ಸಪನ್ಯಾಗ ಹೇಳಾಗ್ಲಿ ಗೊತ್ತಾಗನ ಅಲ್ಲಿ ಅದ ಜಾಗದಾಗ ಸ್ವತಃ ದೇಸಾರನ ರೀ ಬೀರ್ ದೇವ್ರ ಹೆಸರ ಮ್ಯಾಗ ಗುಡಿ ಕಟ್ಟಡ ಮಾಡಿ ಸರ್.
ಹಾ ರೀ. ಹಾ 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 ರೀ. ಹಾ ಹಾ ಹಾ. ಅಂದ್ರೆ ಇದು ಹೆಂಗದ್ರಿ?
ವೀರಪ್ಪಜನ ಗುಡಿ ಐತೆ. ವೀರಪ್ಪಜ್ಜ ಏನು ಹುಟ್ಟಿದನಲ್ರಿ ಆ ಟೈಮ್ನಾಗ ಇದ್ದಂತ ಗುಡಿ ರೀ.
ಹಾ, ಉದ್ಭವ. ಹಾ ಹಾ ರೀ. ಅಂದ್ರ ಅಲ್ಲಿ ದೇವಸ್ಥಾನಕ್ಕಿಂತ ಮೊದಲು ಇದೇ ಐತನ್ರಿ ಇಲ್ಲೇ?
ಇಲ್ರಿ, ವೀರಪ್ಪಜನ ಗುಡಿ ಅಲ್ಲೇ ರೀ.
ಹಾ ಹಾ ರೀ.
ಆದ್ರೂ ಇದು ಉದ್ದಮ್ಮ ದೇವಿ ಗುಡಿ ಅಂತ ಹೇಳ್ರಿ.
ಉದ್ದಮಾದೇವಿ ರೀ.
ಹಾ
ಹಾ ಹಾ, ಇಲ್ಲೇ ಮೊದಲು ಸ್ಥಾಪನೆ ಆಗಿದ್ರಿ.
ಹಾ, ಸ್ಥಾಪನೆ ಆಗತ್ತೆ ಇಲ್ಲಿ.
ಹಾ ಹಾ, ಈಗ ಇನ್ನೂ ಅದ ಹಂಗ ಗುಡಿ ಕಾದ್ ಬಿಟ್ಟಿರಿ.
ಹಾ, ಹಂಗ ಅದ.
ಅದನ್ನ ಹಿಂಗಾಗ ನಾವು ದೇಸಾರ ಅಂದ್ಕೊಂಡು ಅವ್ರದ್ದು ಆಸ್ತಿ ರಗಡ್ರಿ.
ಹಾ ಹಾ ರೀ.
ಒಂದ್ ದೇವ್ರ ಯಾವಾಗ ನಮ್ಮ ಜಾಗದಾಗ ಬಂದ್ ಕಿಶಿಂದ ಹಿಂಗ ಇದಾಗೈತಿ ಅಂದಾಗ ಆ ದೇವ್ರ ಹೆಸರ ಮ್ಯಾಗ ನಾ ಗುಡಿ ಕಟ್ಟಿಸ್ತನಪ್ಪ ಅಂತ ಹೇಳಿ ಗುಡಿ ಅಟ್ಟ ಕಟ್ಟಿಸ್ಲಿಲ್ಲ ಸರ್ ಅವ.
ಹಾ ರೀ. ಹಾ ರೀ.
ಆ ಗುಡಿ ಕಟ್ಟಡದಾಗ ಈಗೇನು ಈಗ ಬರಮ್ ದೇವ್ರ ಗುಡಿ ಬಂದಿರಲ್ಲ, ಇಲ್ಲೇ ಈ ಕಂಪೌಂಡ್ ಕೆಳಗಡೆನ ಇಲ್ಲೇ ಮೂಲಿ ಇದು ಗೌರಿ ಪದಮಗೊಂಡ ಮೂಲತಃ ಈಗ ಪದಮಗೊಂಡ ಗುಡಿಯಲ್ಲಿ ಕೆಳಗೆ ವಿಡಿಯೋ ಮಾಡಿ ಸರ್.
ಹಾ, ಈ ಕೆಳಗ್ರಿ. ಹಾ ಹಾ ರೀ. ಹಾ, ನೋಡಿದಾರೆ ನೋಡಿದಾರೆ ಆ ಕಡೆ.
ಆ ಪದಮಗೊಂಡ ಅಂತಕ್ಕಂಥ ಇಲ್ಲಿ ಕುರಿಗೆ ದಡ್ಡಿ ಹಾಕಿ.
ಹಾ ಹಾ, ಈಗ ಬಲಗಡೆ ಸೈಡ್ ಪದಮಗೊಂಡ ದೇವಸ್ಥಾನ ಐತ್ರಿ ಬೀರದೇವ್ರ ಬಲಗಡೆ ಸೈಡ್.
ಆಯ್ತು ಸರ್, ಹಾ ಆಯ್ತು ಸರ್.
ಅದೇ ಬೀರದೇವರ ಉದ್ಭವ ಮೂರ್ತಿನ ಅಥವಾ ಸ್ಥಾಪನೆ ಮಾಡಿದೈತ್ರಿ?
ಉದ್ಭವ ಮೂರ್ತಿ ಐತೆ ಸರ್.
ಹಾ ಹಾ ರೀ. ಅದ ಅಂದ್ರೆ ಉದ್ಭವ ಮೂರ್ತಿ ಅಂದ್ರೆ ಯಾರ ಭಕ್ತಿಗಾಗಿ ದೇವ್ರ ಉದ್ಭವ ಆಗ್ಯಾನ್ರಿ?
ಭಕ್ತಿ ಅಂದ್ರೆ ಇದು ರಿಯಲಿ ನಿಮ್ಗೆ ಹೇಳ್ಬೇಕಂತಂದ್ರೆ ಗೋಡಾಗಿರಿ ಗುಡ್ಡದಾಗ ಬೀರದೇವ್ರನ್ನ ತಪ ಮಾಡ್ಯಾನ ಸರ್.
ಹಾ
ತಪ ಮುಗಿಸ್ಕಿಶಿಂದ ಈ ಕಡೆ ಏನ ಶಿಷ್ಯನ್ ಪಡ್ಕೊಳಕ ಡೂಣಿ ಹೆಗ್ಗೇರಿ ಕೆರಿಗೆ ಹೋಗ್ತಾನ್ರಲ್ಲ, ಹೋಗೋ ಟೈಮ್ದಾಗ ಬಂದ್ ಇಲ್ಲಿ ಕೂತ್ ಕಿಶಿಂದ ದಾಟಿ ಹೋಗುವಾಗ ಕೂತ್ ಜಾಗದ ಮುಂದೆ ಕೆಲವೊಂದ್ ದಿವಸ ಆದ ನಂತರ ಅಲ್ಲಿ ಹುತ್ತು ಬೆಳೆದದ.
ಹಾ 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 ರೀ. ಹಾ ಹಾ ರೀ.
ಅದ ಹುತ್ತಿನೊಳಗ ಉದ್ಭವ ಲಿಂಗ ಅಂತ ಕಿಶಿಂದ ಈಗ ಸ್ಥಾಪನೆ ಆಗ್ಯದ.
ಉದ್ಭವ ಆಗ್ಯಾನ. ಆದ್ರೆ ಇಲ್ಲಿ ಮಮದಾಪುರ ಬೀರದೇವ್ರ ಗುಡಿ ಒಳಗ್ರಿ ಕಲ್ಲಿನ ಟಗರ ಕಾಳಗ ಆಡ್ಯಾವ ಅಂತೇಳಿ ಮಾತಾಡ್ತಾರ್ರಿ.
ಅದಾವ ಸರ್ ಇಲ್ಲಿ ಅವರು.
ಹಾ ಹಾ ರೀ, ಇಲ್ಲಿ ಅದಾವ್ರಿ.
ಹಾ, ಭಾಳ ದಿವಸ ಹಿಂದಿನಿಂದ ಹಿಂದೆ ಹಿರಿಯರು ಹೇಳಿದ್ರು.
ಹಾ ರೀ.
ಅವ್ರು ನೋಡಾಕು ಇವಾಗ ಮೂರ್ತಿ ಸರ್.
ಹಾ ಹಾ ರೀ.
ಟಗರ್ ಇವ ಎರಡು ಸರ್.
ಹಾ ರೀ.
ಹ್ಞೂ ಸರ್.
ತಗೋತೇನ್ರಿ.
ಅವಾಗ ಕಲ್ ಟಗರ್ ಎರಡು ಕಾದಾಡಿ ಅಂತ ಹಿಂದೆ ಹಿರಿಯರು ಆಡ್ತಾರಲ್ಲ, ಗಚ್ಚಿನ ಕುರುಬೇಟ ಸಿದ್ದನ ಗುಡಿಯಾಗ ಕಲ್ಲು ಟಗರ್ ಕಾದಾಡಿ ಅಂತೇಳಿ ಇವತ್ತು ಸರ್ ಟಗರ್ ಎರಡು.
ಹಾ ಹಾ ರೀ. ಹಾ, ಗಂಚಿನ ಹಾ ಹಾ ರೀ. ಇವ ಇಲ್ಲಿ ಅಂದ್ರೆ ಇಲ್ಲಿ ಕಲ್ಲಿನ ಟಗರ ಕಾದಾಡಿರೋ ಜಾಗ ಅಂದ್ರೆ ಇದ ಅಂತ.
ಹ್ಞೂ ಸರ್. ಇಲ್ಲ ಸರ್, ಇದು
ಹಾ ರೀ. ಅಂದ್ರೆ ಈಗ ಸದ್ಯ ಸುಳ್ಳಲ್ರಿ, ಬಟ್ ನೋಡಾಕನು ಸಿಗ್ತದ್ರಿ.
ನೋಡಾಕ್ ಹೋದಾವ ಸರ್.
ಹಾ, ಕಣ್ಲೆ ನೋಡ್ಬೋದು ಅಂದ್ರ ಪ್ರೂಫ್ ಸಮೇತ ಇದ್ದಂಗ ಅದರಿ.
ಹ್ಞೂ ಸರ್, ಅವಶ್ಯವಾಗಿ ಸರ್, ಏನಾದ್ರು ಸಂಶಯ ಇಲ್ಲ.
ಹಾ ಹಾ
ಒಂದು ಕೆಳಗಡೆನ ಇಲ್ಲೇ ಮೂಲಿ ಇದು ಗೌರಿ ಪದಮಗೊಂಡ ಮೂಲತಃ ಈಗ ಪದಮಗೊಂಡ ಗುಡಿಯಲ್ಲಿ ಕೆಳಗೆ ವಿಡಿಯೋ ಮಾಡಿ ಸರ್.
ಹಾ, ಈ ಕೆಳಗ್ರಿ. ಹಾ ಹಾ ರೀ. ಹಾ, ನೋಡಿದಾರೆ ನೋಡಿದಾರೆ ಆ ಕಡೆ.
ಆ ಪದಮಗೊಂಡ ಅಂತಕ್ಕಂಥ ಇಲ್ಲಿ ಕುರಿಗೆ ದಡ್ಡಿ ಹಾಕಿ.
ಹಾ ಹಾ, ಈಗ ಬಲಗಡೆ ಸೈಡ್ ಪದಮಗೊಂಡ ದೇವಸ್ಥಾನ ಐತ್ರಿ ಬೀರದೇವ್ರ ಬಲಗಡೆ ಸೈಡ್.
ಆಯ್ತು ಸರ್, ಹಾ ಆಯ್ತು ಸರ್.
ಅದೇ ಪದಮಗೊಂಡ ಇಲ್ಲಿ ಕುರಿದಟ್ಟೈತಿ.
ಇಲ್ಲಿ ಕುರಿ ದಡ್ಡಿ ಹಾಕಿ ಮೇಯಿಸ್ತಿದ್ರಿ.
ಹಾ ರೀ.
ಇದು ಈ ಜಾಗದಾಗ ರೀ, ಇಲ್ಲೇ ಬಾಜು ರೀ.
ಇಲ್ಲಿ ಈ ಜಾಗದಾಗ್ರಿ. ಓಹೋ.
ಆ ಕುರಿ ದಡ್ಡಿ ಹಾಕಿ ಈ ಮೂಲತಃ ಈ ಊರ ಇತಿಹಾಸ ರೀ, ಪೂರ್ವ ಮತ್ತು ಪಶ್ಚಿಮ ದಕ್ಷಿಣ ಉತ್ತರ ಒಂದ್ ಕಡೆ ಬಿಟ್ರೆ ಮೂರು ಕಡೆ ಗುಡ್ಡ ಐತಿ ಸರ್.
ಹಾ ಹಾ ರೀ. ಹಾ ಹಾ ಹಾ. ಓಹೋ, ಹಾ, ಕರೆಕ್ಟ್. ಮೂರು ಕಡೆನು ಗುಡ್ಡ ಐತಿ ನೋಡ್ರ.
ಪೂರ್ವಕ್ಕೆ ಐತಿ ಸರ್, ಇದು ಪಶ್ಚಿಮಕ್ಕೆ ಐತಿ, ಉತ್ತರಕ್ಕೂ ಐತ್ರಿ.
ಹಾ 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 ರೀ.
ನಟ್ ನಡು ಊರ್ ಐತ್ರಿ. ಅವಾಗ ಮೂಲತಃ ಈ ಊರಿಗೆ ಬೆಟ್ಟದೂರು ಅಂತ ಕರಿತೀರಿ ಸರ್, ಬೆಟ್ಟದೂರು ಅಂತೇಳಿ.
ಬೆಟ್ಟದ ಊರ ಅಂತ ಹೇಳಿ.
ಆ ಪದ್ಮಗೊಂಡ ಅಂತಕ್ಕಂಥ ವ್ಯಕ್ತಿ ಏನ್ ಇಲ್ಲಿ ಬಂದು ಕುರಿ ದಡ್ಡಿ ಹಾಕೊಂಡು ಕುರಿ ಮೇಯ್ಸ್ಕೊತ ಕೆಲವೊಂದ್ ದಿವ್ಸ ಉಳಿದ್ರಲ್ಲ, ಆ ಕುರುಬ ಅಂತಕ್ಕಂಥ ಒಬ್ಬ ವ್ಯಕ್ತಿ ಕುರಿ ಕಾಕೋತ ಇಲ್ಲಿ ವಾಸ ಮಾಡಿ ಸಲಾಗ ಈ ಗುಡ್ಡಕ್ಕೆ ಕುರುಬರ ಬೆಟ್ಟ, ಮೊದಲ ಕುರುಬ ಹಂಗ ಬೆಟ್ಟದೂರು ಅಂತಿದ್ರಿ.
ಹಾ ಹಾ ರೀ. ಹಾ, ಬೆಟ್ಟದ ಊರ ಅಂತ.
ಅವ್ನ್ ಕುರುಬ ಮನುಷ್ಯ ಇಲ್ಲಿ ದಡ್ಡಿ ಹಾಕೊಂಡು ಏನು ವಾಸ ಮಾಡಿ ಕೆಲವೊಂದ್ ದಿವ್ಸ ಇದು ಮಾಡಿದ್ಲ, ಅವನ ಹೆಸರು ಇದಕ್ಕ ಮುಂದ್ ಕುರುಬರ ಬೆಟ್ಟ, ಕುರುಬರ ಬೆಟ್ಟ ಇದೆ ಅಂತ ಹೆಸರು ಬರ್ತಾರೆ.
ಹಾ, ಅವಾಗ ಇದು ಕುರುಬರ ಬೆಟ್ಟಾಗಿ ಮುಂದುವರಿತ್ರಿ.
ಕುರುಬರ ಬೆಟ್ಟ ಆಯ್ತು. ಹ್ಞೂ ಆಯ್ತು ಸರ್.
ಹಾ ಹಾ ರೀ.
ಅದ್ರ ನಂತರ ಮತ್ತಿನ್ನ ಜನ ಊರ್ ಸುಧಾರಣೆ ಆಗಿ ಗಚ್ಚಿನ ಕಲ್ಲಿನಾಗ ಗುಡಿ ಇದನ್ನ ದೇವಸ್ಥಾನ ಆಯ್ತು, ಕೆಲವೊಂದು ಮನೆಗಳನ್ನ ಕಟ್ಟೋದ್ರಿಂದ ಅವಾಗ ಗಚ್ಚಿನ ಕುರುಬೆಟ್ಟ ಅಂತಕ್ಕಂಥ ಹೆಸರು ಬರ್ತಾರೆ ಅದ.
ಹಾ ಹಾ ರೀ. ಅಂದ್ರೆ ನಮಗ್ ಕ್ಲಿಯರ್ ಆಗಿ ಒಂದ್ ಗೊತ್ತಾಗ್ಬೇಕೇನಂದ್ರಿ, ಈಗ ಬೀರದೇವ್ರ ಗುಡಿ ಸ್ಥಾಪನಾ ಮಾಡಿದವ್ರ ದೇಸಾಯಿ ಮನೆತನದವ್ರ 100ಕ್ಕೆ 100% ಅವ್ರ.
ಹ್ಞೂ ಸರ್. ದೇಸಾಯಿ ಮನಿತನ ಸರ್, ಸಿದ್ದರಾಯ ದೇಸಾಯಿ ಅಂತ ತಕ್ಷಣ ಮಮದಾಪುರದಾಗ ರೀ, ಅದು ದೇಸಾಯಿ ಮನಿತನ ರೀ.
ಹಾ,
ಅವನ ಹೆಸರು ಸಿದ್ದರಾಯ ದೇಸಾಯಿ ಅಂತ ರೀ.
ಸಿದ್ದರಾಯ ದೇಸಾಯಿ ಅಂತ ಅವ್ರ ಅದನ್ನ ಸ್ಥಾಪನೆ ಮಾಡಿದೈತಿ.
ಹ್ಞೂ ಸರ್, ಅದನ್ನ ಸ್ಥಾಪನೆ ಮಾಡಿದಾರೆ.
ಮತ್ತೊಂದು ವಿಷಯ ಏನಂತಂದ್ರೆ, ಅಂದ್ರ ಬೀರದೇವರ ಗಂಚಿನ ಗುಡಿ ಮುಂದ
ಹೇಳಿ ಸರ್.
ಕಲ್ಲು ಅದಾವ ಸರ್.
ಕಲ್ಲಿನ ಟಗರ.
ಅದ್ ನೋಡಾಕು ರಿಯಲಿ ಅದಾವ ಸರ್.
ಹಾ ರೀ, ನೋಡಿದೇವ್ರಿ ಆಗಳೇ ಹೋಗ್ರಿ. ಹಾ ರೀ.
ಅದ್ ಹಿಂದ್ ಹಿರಿಯರು ಹಾಡ್ಕೊತನ ಬಂದಾರ್ರಿ.
ಹಾ ಹಾ ರೀ.
ಗಚ್ಚಿನ ಕುರುಬೇಟ ಸಿದ್ದನ ಗುಡಿಯಾಗ ಕಲ್ಲ ಟಗರ ಕಾದಾಡ್ಯಾವ ಅಂತ ಹೇಳಿ ಹಿಂದ್ ಹಿರಿಯರು ಹಾಡ್ಕೊತ ಬಂದಾರ್ರಿ. ಇವ್ರಾದ್ರೂ ನಮ್ಮ ಹುಕ್ಕೇರಿ ಶಂಕರ್ ಸರ್ ಒಂದ್ ಒಳ್ಳೆ ಕಲಾವಂತರದಾರು ಮತ್ತು ಆತ್ಮೀಯ ಸ್ನೇಹಿತರು. ಇವ್ರಿಗೂ ಹಾಡಿರ್ತಕ್ಕಂಥ ಮಾತನ್ನ ಹಿಂದಿನ ಹಿರಿಯರ ಇವರು ಕೇಳಿದವ್ರು ಅದಾರ್ರಿ.
ಕೇಳಿದಾರ. ಇಲ್ಲ, ನಾವು ಸಾಧಾರಣವಾಗಿ ಎಲ್ಲಾರ ಎಲ್ಲಾರ ಕೇಳಿವ್ರಿ ಅದು ಹಿರಿಯರ್ ಬಾಯಾಗ್ರಿ.
ಯಾಕಂದ್ರ ಎಲ್ಲಾ ಕಡೆ ಕೆಲವೊಂದನ ಹಿರಿಯ ಕಲಾವಂತರು ಹಾಡ್ತಕ್ಕಂಥ ಶಬ್ದ ಬಳಸಾರ ಸರ್.
ಹಾ ಹಾ ರೀ.
ಗಚ್ಚಿನ ಕುರುಬೇಟ ಸಿದ್ದನ ಗುಡಿಯಾಗ ಕಲ್ಲ ಟಗರ ಕಾದಾಡ್ಯಾವ ಅಂತ ಹಾಡ್ತಾರೆ ಹಿಂದೆ ಹಿರಿಯರು.
ಹಾ ಹಾ ರೀ.
ನೋಡಾಕ್ ಬಂದ್ರು ಅವ್ ಅದಾರ ಸರ್.
ಸಿಗ್ತಾವ್ರಿ ಈಗ ಸದ್ಯ ಇಲ್ಲೇ ರೀ.
ಮತ್ತ ಇನ್ನೊಂದು ಬೀರದೇವ್ರ ಪವಾಡ ಸರ್, ಅದಷ್ಟ ಅಲ್ರಿ.
ಹಾ ರೀ.
ಅದರ ನಂತರ ಈಗ ಅಲ್ಲಿ ಗುಡಿ ಮುಂದೆ ಎರಡು ಕಟ್ಟಿದ್ರು ಸರ್. ಕಟ್ಟಿ ಮೇಲೆ ಇವ್ದಾರ ಆನೆಗಳು, ಆನೆದಾರ್ಲ ಆ ಕಟ್ಟಿ ಮಗ್ಗಲ್ಕನ ನೀರು ಹಾಕ್ತಿದ್ರು.
ಹಾ, ಆನೆ ಆನೆ ಅದಾವ. ಹಾ ಹಾ ರೀ.
ಕಟ್ಟಿಕಾರ ತೆಗಸಿಂದ ಹೆಗಡಿ ಅಂತ ಹೇಳ್ಕಿಸಿಂದ್ರಿ.
ಹಾ ಹಾ, ಹೆಗಡೆ ಅಂತ ಹೇಳಿ.
ಅದ ಆನಿ ಕಟ್ಟಿ ಮ್ಯಾಗ ಕೂತ್ ಹಾಕ್ತಾರ ಅವ್ರ ಅಲ್ಲಿ ಮಗ್ಗಲ್.
ಹಾ ಹಾ, ಅನಿಕ ಆಗಳೇ ನೀರ್ ಹಾಕ್ಲತ್ತಿದ್ರಲ್ಲ.
ಹಾನ್ ಸರ್, ಅದ ಅವ ಆನಿ ಅಂತಕ್ಕಂಥವ್ ಏನದಾರಲ್ಲ, ಆ ಬೀರದೇವ್ರ ಭಕ್ತ ಬೆಟಗೇರಿ ಅವ್ರ ಸರ್.
ಹಾ ಹಾ ರೀ. ಹಾ, ಬೆಟಗೇರಿ.
ಅಪ್ಪ ಜಪ್ಪಗಳ ಇಲ್ಲೇ ಒಂದು 6-7 ಕಿಲೋಮೀಟರ್ ಬೆಟಗೇರಿ ಸರ್. ಆ ಬೀರದೇವ್ರ ಪರಮ ಭಕ್ತರ ಅವ.
ಹಾ ಹಾ.
ಅವಾಗ ಅವ ಹಬ್ಬ ಏನೋ ಒಂದು ವಿಚಾರ ಇಟ್ಕೊಂಡ್ ದೇವ್ರಿಗೆ ಹಬ್ಬ ಹಾಕ್ಬೇಕಂತ ಕಿಶಿಂದ ಹರಕಿ ಹೊತ್ತು 3 ವರ್ಷ ಹಬ್ಬ ಹಾಕ್ತಾನಂತ ಕಿಶಿಂದ ಬೇಡ್ಕೊಂಡಿದ್ದತ್ರಿ ಬೀರದೇವ್ರಿಗೆ.
ಇಲ್ಲಿ ಬೀರ್ ದೇವ್ರಿಗೆ. ಹಾ ಹಾ ರೀ.
ಬೇಡ್ಕೊಂಡ ಒಂದ್ ವರ್ಷ ಹಬ್ಬ ಹಾಕ್ಯಾನ್ರಿ. ಅವಾಗ ಸಾಲ ಮಾಡಿ ಹಾಕಿದನ್ರಿ.
ಹ್ಞೂ ರೀ.
ದುಡ್ಡಿಲ್ಲ, ಹಬ್ಬ ಹಾಕೋ ಟೈಮ್ ನಿಮಿಷನ ಈ ತೊಂದ್ರೆ ಐತಿ, ಹಬ್ಬ ಹಾಕಿದ್ರೆ ಆರಾಮಾಗ್ತೈತೆ ಅನ್ನುವಂತ ವಿಚಾರ ಇಟ್ಕೊಂಡ ಹೇಳಿದಾರ ಅಂದ್ಕೊಂಡು ಹಬ್ಬ ಅವಾಗ ತ್ರಾಸ್ ತಗೊಂಡು ಹಬ್ಬ ಹಾಕ್ಯಾನ್ರಿ ಅವ.
ದುಡ್ಡು. ಹ್ಞೂ ಹ್ಞೂ ಹ್ಞೂ.
ಒಂದು ಸಾಲ ಮಾಡಿದ್ರು ಯಾಕಾವತ್ತ ಹಬ್ಬ ಹಾಕಿದನ್ರಿ.
ಸಾಲ ಹಾಕ್ಯಾರ.
ಹಬ್ಬ ಹಾಕ್ಯಾನು ಮುಂದಿನ ವರ್ಷದ ಹಬ್ಬದ ಕಾರ್ಯಕ್ರಮ ಕನ್ಕೊಡ್ದ ಅವನ್ ಮೊದ್ಲಿನ ಸಾಲ ಇನ್ನೂ ಹರಿದೇ ಇಲ್ರಿ.
ಹ್ಞೂ ರೀ.
ಮತ್ತೊಳ್ಳೆ ಹಬ್ಬ ಹಾಕೋ ಸಂದರ್ಭ ಟೈಮ್ ಬರ್ತೀನಿ ಒಂದ್ ವರ್ಷಕ್ಕೆ 3 ವರ್ಷ ಹಬ್ಬ ಹಾಕ್ತಾನ ಅಂತ ಹೇಳಿದೀನಿ.
ಟೈಮ್ ಬತ್.
ಒಂದ್ ವರ್ಷ ಆಗಾಕ್ ಬತ್ತು, ಇನ್ನು ಹೋದ ವರ್ಷದ ಸಾಲ ಇನ್ನೂ ಹರಿದಿಲ್ಲ ನಮ್ದು ಹಬ್ಬ ಹಾಕಿದ್ದು, ಇನ್ ಹೆಂಗ್ ಮಾಡ್ಲಿ ಅಂತ ವಿಚಾರ ಮಾಡ್ತಿದ್ರಿ. ಅಂದ್ರೆ ಒಬ್ಬ ವ್ಯಕ್ತಿ ಕಡೆ ಏನೋ ಕಡ್ನ ರೊಕ್ಕ ಸಡ್ ಬಡ್ಡಿ ಹಂಗ ತಗೊಂಡ್ಬಂದಿದ್ರಲ್ಲ, ಅವ್ನ ರೊಕ್ಕ ಇನ್ನೂ ಕೊಟ್ಟಿಲ್ರಿ. ಹೊಳ್ಳಿ ಅವ್ನ್ ಹೊಳ್ಳಿ ಕೇಳೋದು ಹೆಂಗಿಲ್ಲ.
ಕೊಟ್ಟಿಲ್ಲ. ಕೇಳೋದ್ ಹೆಂಗ್ರಿ?
ಅವರ ಹೇಳಿದ ಒಂದ್ ವರ್ಷ ಆಗಕ್ ಬತ್ತಪ್ಪ, ಮತ್ ನಮ್ ರೊಕ್ಕ ಕೊಡು ಅಂತೇಳಿ ಅವ್ನು ಕೇಳಿ ಹೋಗಿ 8 ದಿವಸ ಆಗೈತಿ.
ಹಾ ರೀ.
ಇವಂದು ಅಟೋಟ್ಲಿಗೆ ಇನ್ನೊಂದ್ 8 ದಿವಸಕ್ಕೆ ಮುಂದ ಒಂದ್ ವರ್ಷದ ಹಬ್ಬ ಹಾಕೋ ಟೈಮ್ ಬಂದೈತ್ರಿ.
ಹ್ಞೂ ರೀ.
ಅವ್ನ ರೊಕ್ಕನ ಇನ್ನೂ ಕೊಟ್ಟಿಲ್ಲ, ಇನ್ನೊಂದ್ 8 ದಿವಸಕ್ಕೆ ಒಂದ್ ವರ್ಷ ಆತ. ಹೊಳ್ಳಿನ ಹಬ್ಬ ಹಾಕ್ಬೇಕಾದ್ರೆ ಮಾತ್ರ ರೊಕ್ಕ ಯಾರ ಕಡೆ ಕೇಳ್ದ? ಅವರ ಇನ್ 8 ದಿವಸನೇ ರೊಕ್ಕ ಮುಟ್ಟೆ ಇಲ್ರಿ.
ಈಗ ಕೇಳ್ಬೇಕಂದ ಅವ್ರ ಕಡೆ ಸಾಲ ಏನ ಮುಟ್ಟೆ ಅಲ್ರಿ ಅವ್ರದ್ದು.
ಇನ್ 8 ದಿವಸನೇ ಬಂದ್ ರೊಕ್ಕನು ಕೊಡ್ಬೇಕಂತ ಅವ ಹೇಳ್ಯಾನ, ಹೊತ್ತೇರ ಕೊಡ್ಬೇಕಂತ ಹೇಳಿ ಹೋಗ್ಯಾನ್ರಿ.
ಹಾ ರೀ.
8 ದಿವಸ ಅಂತ ಹೇಳಿದ ಬೆಳಕು 8 ದಿವಸಕ್ಕ ಇದು ಹಬ್ಬ ಹಾಕೋ ಕಾರ್ಯ ಏನ್ ಬತ್ತಲ್ಲ.
ಹಾ ಹಾ ರೀ.
ಅಲ್ಲಿ ಅನ್ಕೊಡ್ದು ನಾಳೆಗೆ ಒಂದ್ 8 ದಿವಸ ವಾದೆ ಮುಗಿತೈತ್ರಿ.
ಹಾ ರೀ.
ನಾಳೆಗೆ ಎಷ್ಟೊತ್ತಿಗೆ ರೊಕ್ಕ ಕೊಡ್ಬೇಕಂತ ಹೇಳ್ಯಾನ್ರಿ. ಇವಾಗ ಹಬ್ಬ ಹಾಕಾಕ ರೊಕ್ಕಿಲ್ಲ, ಅವ್ನ್ ಕೊಡಾಕು ರೊಕ್ಕಿಲ್ಲ.
ಹಾ ರೀ. ಹಾ ರೀ.
ಮುಂದೆ ಹೆಂಗ್ ಏನ್ ಮಾಡ್ಲಿ ಅಂತ ಅದೇ ವಿಚಾರ ಮಾಡ್ಕೋತ ತಲೆ ಕಟ್ಕೊಂಡ್ ಚಿಂತೆ ಮಾಡ್ಕೋತ ಮಲ್ಕೊಂಡ. ರಾತ್ರಿ ಟೈಮ್ದಾಗ ಸಪನ್ಯಾಗ ಬೀರಪ್ಪನ ಅದು ಏನು ಸಾಲ ಕೊಟ್ಟ ವ್ಯಕ್ತಿ ಇದ್ರಲ್ಲ, ಅವನ ಕಡೆ ನಾನು ಹೋಗಿ ನಿಂದ ಏನು ಬಡ್ಡಿ ಗಂಟೆ ಹೋದ್ ಸಲ ನೀ ರೊಕ್ಕ ಕೊಟ್ಟಿಲ್ಲ, ಅವ್ನ ರೊಕ್ಕ ತಗೋಪ ಅಧ್ಯಕ್ಷ ಅಂದ್ರ ರೊಕ್ಕ ಕೊಟ್ಟ ಅವ್ನು ಬರ್ದಿರ್ತಕ್ಕಂಥ ಚೀಟಿ ಹಾಳೆ ಹರಿಸಿ ಉಗಿದು ಬಂದ್ಬಿಟ್ಟಿದ್ರಿ.
ಅಂದ್ರ ಬೀರ್ ದೇವ್ರ ಸಾಕ್ಷಾಂತ ಭಗವಂತ ಅಲ್ಲಿ ಹೋಗ್ರಿ, ಬೀರ್ ದೇವ್ರ ಹೋಗಿ ಆ ಚಿಟ್ಟಿ ಹರಿದ ಬಂದನ್ರಿ.
ಬೀರದೇವ್ರ ಸಾಕ್ಷಾತ್ ಹಾನ್ ರೀ ಹರ್ಷ ಹರಿದು ಬಂದಿದ್ರಿ.
ಓ.
ಹರಿದು ಬಂದಾನು. ಬೆಳಿಗ್ಗೆ ಎದ್ದು ನೀವು ಆ ಸಾವ್ಕಾರ್ಗೆ ಭೇಟಿ ಹಾಕೇನ್ರಿ.
ಹಾ ರೀ.
ಮತ್ತೆ ಇಲ್ರಿ, ಇನ್ನೊಂದ್ 8-15 ದಿವ್ಸ ತಡ್ಕೊರಿ, ಈಗ ರೊಕ್ಕಿಲ್ಲ, ಹೊಳ್ಳಿ ಹಬ್ಬ ಹಾಕುದನು ನಾವ್ ಬಂದೈತಿ, ಹಾಕ್ಬೇಕೈತ್ನಾ, ಅದಕ್ಕೂ ರೊಕ್ಕಿಲ್ಲ, ಮತ್ತೆ ನಿಮ್ಗೆ ಕೊಡಾಕು ಇಲ್ಲ, ಇನ್ನೊಂದ್ ದಿವ್ಸ ತಡ್ಕೊರಿ ಅಂತ ಹೇಳೋಣ. ನಿನ್ನ ಬಂದ್ ರಾತ್ರಿ ಕೊಟ್ಟು ಹೋಗಿದಿಲ್ಲ ರೊಕ್ಕ ಅಂತ ಅಂದತ ಅವ ಸಾವ್ಕಾರ.
ಅಂತ ಅದ್ಭುತ.
ಇವರೇ ಇವ್ ವಿಚಿತ್ರ ಆತನ, ರೊಕ್ಕನ ಕೊಟ್ಟಿಲ್ಲ, ಅದ ಚಿಂತೆಗೆ ಬೆಳತನ ಮಲ್ಕೊಂಡನ.
ಹಾ ರೀ.
ಆದ್ರೆ ಯಾರು ಕೊಟ್ಟಿರ್ಬೇಕು ಅವಾಗ ವಿಚಾರ ಮಾಡಿದ, ನಾವು ದೇವ್ರ ಸಲುವಾಗಿ ಏನ್ ಸಾಲ ಮಾಡಿಲ್ಲ, ಆ ಸಾಲ ದೇವ್ರನ ಹರ್ದಾನು ಅಂತ ತಿಳ್ಕೊಂಡು ಅವ್ನ ತಲ್ಯಾಕ ಬಂದ ಈ ಸಾಲ ಋಣ ನಾ ಇಟ್ಕೋಬಾರ್ದನು ಅಂತ ವಿಚಾರ ಇಟ್ಕೊಂಡ ಆ ಹಬ್ಬನು ಮತ್ತೆ ಎರಡನೇ ವರ್ಷ ತೀರ್ಸಿದ್ರೆ, ತೀರ್ಸಿದ್ ಕೆಲವೊಂದ್ ದಿವ್ಸ ಆಗನ ಅವ್ನ ಕೈಯಾಗ ದುಡ್ಡು ಆಗನ ಎಷ್ಟು ಸಾಲ ಇತ್ತಲ್ಲ ಅವಂದ, ಅವ ಸಾವ್ಕಾರ ಕೊಟ್ಟದ್ದ ಸಾಲ ಹರಿದಿದ್ದ ಅಷ್ಟೇ ಅದ ರೊಕ್ಕದಾಗ ಬಂದ ಅವೆರಡು ಆನಿ ಹೊಡಿಸ್ಕಿಸಿಂದ ಆ ಕಟ್ಟಿ ಮ್ಯಾಗ ಇಟ್ಕಿಸಿಂದ ಇಟ್ಟು ಸರ್.
ಹಾ, ದೇವ್ರ. ಹಾ. ಹಾ ಹಾ ರೀ. ಹ್ಮ್.
ಅದು ಅವ್ರ ಗುರ್ತು ರೀ, ಆ ಭಕ್ತ ಪವಾಡ ಅದು ಗುರ್ತು ಸರ್ ಬೀರದೇವ್ರ ಗುಡಿಯಾಗ.
ಓ, ಅಂದ್ರ ಹಾ, ಅಂದ್ರ ಗುರುತು ಉಳಿಲಿ ಅಂತ ಹೇಳಿ. ಹಾ ಹಾ. ಓಕೆ. ಈಗ ಇದು ಪರಮ ದೇವ್ರದ್ರಿ.
ಹ್ಞೂ ಹ್ಞೂ ಸರ್.
ತಡಿ ಒಂದ್.